RCB RCB RCB, ಜೈ RCB, ಜೈ RCB. ಈ ಸರಿ RCB, ಈ ಸರಿ ಕಪ್ ನಮ್ದೇ. ಜೈ ವಿರಾಟ್ ಕೊಹ್ಲಿ, ಜೈ ವಿರಾಟ್ ಕೊಹ್ಲಿ, ಜೈ ಅಪ್ಪು, ಜೈ ಅಪ್ಪು, ಜೈ ಅಪ್ಪು. RCB, ಜೈ RCB, ಜೈ RCB. ಈ ಸರಿ ಕಪ್ ನಮ್ದೇ. ಜೈ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ, ಜೈ ಅಪ್ಪು, ಜೈ ಅಪ್ಪು.
ತಿನ್ನಿಸ್ರಿ.
ತಿನ್ನು.
ಬಾ.
ಅವಿ.
ತಿನ್ನಿಸ್ರಿ.
ಮಾಡ.
ತಿನ್ನು.
ಹಾಂ.
ಬಾ ಇಲ್ಲಿ, ಅವಿ ತಮ್ಮದಕ್ಕೆ ಬಾ.
ಗೆಲ್ತೈತೆ RCB. ಅದಕ್ಕಾಗಿ ನಾವು ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಹತ್ರ ಬೇಡ್ಕೊಳ್ಳೋದಕ್ಕಾಗಿ RCB ಗೆಲ್ಲಿ ಅಂತಂದೇಳಿ ಪೂಜೆ ಮಾಡೋಕ್ಕಾಗಿ ಬಂದಿದ್ದೇವೆ. ನಮ್ಮ ಪುನೀತ್ ಅಪ್ಪು ಸರ್ ಹತ್ರ ಬೇಡ್ಕೊಳಕ್ಕೆ ಬಂದಿದ್ದೇವೆ ನಾವು ಇವತ್ತು. ಪ್ರಕಾಶ್ ಸರ್ ನಮ್ಗೆ ಕೇಕ್ ಕಟ್ ಮಾಡಿಸಿದ್ರು, ಇದು ಪೂಜೆ ಮಾಡಿಸಿದ್ರು, ಆಮೇಲೆ ಚಾಕ್ಲೇಟ್ ಕೊಡಿಸಿದ್ರು, ಎಲ್ಲ ಮಕ್ಕಳಿಗೂ ಚಾಕ್ಲೇಟ್ ಕೊಡಿಸಿದ್ರು. ಆಮೇಲೆ ನಮಗೂ ಖುಷಿ ಐತೆ ಭಾಳ. RCB ಗೆದ್ದ ಗೆಲ್ತೈತಿ, ಜೈ RCB. RCB ಗೆಲ್ಲೋದ್ರಿಂತ ನಮಗೂ ಭಾಳ ಖುಷಿ ಐತಿ, ಗೆದ್ದ ಗೆಲ್ತೈತೆ ಅನ್ನೋ ಭಾವನೆ ನನಗೈತಿ. ಜೈ RCB.
ಅಂತ ಒಂದು ಹೆಜ್ಜೆಯನ್ನು ಇಡ್ತಾ ಇದೆ. ಸೊ RCB ತಂಡವು ಈ ಸರಿ ಕಪ್ ನಮ್ಮದೇ ಆಗಲಿ. 18ರ ನಂಟು ಎಲ್ಲವನ್ನು ಬಿಡಿಸಿ ಈ ಸರಿ ನಾವು ಬದ್ಧವಾಗಿ ನಿಂತ್ಕೊಂಡಿದ್ದೇವೆ. ಈ ಸರಿ RCB cup ನಮ್ಮದು ಆಗುತ್ತೆ. ವಿಶೇಷವಾಗಿ ನಾವು ಪುನೀತ್ ರಾಜ್ಕುಮಾರ್ ದೇವಾಲಯದಲ್ಲಿ ಇವತ್ತು ನಾವು ಶಾಲಾ ಮಕ್ಕಳಿಂದ ಪೂಜೆಯನ್ನು ಮಾಡಿಸಿದ್ವಿ. ನಾವು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಯಾಕಂತಂದ್ರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಹಣ್ಣು ಕಾಯಿ ಮಾಡೋದ್ರ ಮೂಲಕ ಒಂದು ಪೂಜೆಯನ್ನು ಮಾಡಿ ಮಕ್ಕಳಿಗೆ ಕೇಕ್ ಕಟ್ ಮಾಡಿ ತಿನ್ನಿಸೋದ್ರ ಮೂಲಕ ಸಿಹಿ ಹಂಚಿದೆವು. ಪುನೀತ್ ರಾಜ್ಕುಮಾರ್ ಬಹುಶಃ ಇವತ್ತವರು ನಮಗೆ ದೇವರಾಗೇ ಇದ್ದಾರೆ. ಆ ದೇವರು ಬದುಕಿದ್ರೆ ನಿಜವಾಗ್ಲೂ ಈ ಖುಷಿ ಪಡ್ತಿದ್ರು ಈ ಫೈನಲ್ ಮ್ಯಾಚ್ ಹೋಗಿರೋದು. ಅವರು ಇದ್ದಿದ್ರು ಕೂಡ ಫೈನಲ್ ಮ್ಯಾಚ್ ಖಂಡಿತ ಎಂಥ ಒಂದು ಬಿಡುವು ಮಾಡಿಕೊಂಡು ಫೈನಲ್ ಮ್ಯಾಚ್ ನೋಡ್ತಿದ್ರು. ಯಾಕಂದ್ರೆ ಅವರು RCBಯ ರಾಯಭಾರಿ ಕೂಡ ಆಗಿದ್ದರು. ಇವತ್ತಿನ ದಿನಮಾನದಲ್ಲಿ ಅವರು ಇದ್ದಾರೆ ಅಂತ ನಾವು ಸ್ಟೇಡಿಯಂನಲ್ಲಿ ಕಟೌಟ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಒಂದು ಮೂರ್ತಿಯನ್ನಿಟ್ಟು ಪುನೀತ್ ರಾಜ್ಕುಮಾರ್ ಮ್ಯಾಚನ್ನು ನೋಡಲು ಬಂದಿದ್ದಾರೆ ಅಂತ ಭಾವಿಸುತ್ತಾ, ಹಾಗೆಯೇ ದೊಡ್ಡ ಮನೆಯಿಂದ ಅಶ್ವಿನಿ ಮೇಡಮ್ ಅವರು ಏನು ನಮ್ಮ ಅಪ್ಪು ಸರ್ ಧರ್ಮಪತ್ನಿಯವರಿದ್ದಾರೆ, ಅವರು ಕೂಡ ಈ ಒಂದು ಮ್ಯಾಚನ್ನು ನೋಡಲು ಹೋಗಬೇಕು. ಇದು ಕರ್ನಾಟಕದ ಎಲ್ಲ ಜನತೆಯ ಒಂದು ಅಭಿಮಾನಿಯ ಕೂಗು. ಅವರು ಕೊನೆಯ ಒಂದು ಫೈನಲ್ ಮ್ಯಾಚು ಗೆದ್ದೇ ಗೆಲ್ಲುತ್ತೇವೆ ನಾವು ಇವತ್ತು ಅನ್ನೋ ಒಂದು ಹಂಬಲವನ್ನು ಇಟ್ಕೊಂಡು ನಾವು ಮ್ಯಾಚನ್ನು ಆಡ್ತಿದ್ದಾರೆ ನಮ್ಮ RCB ತಂಡಗಳು. ಎಲ್ಲರೂ ಕೃತಜ್ಞತೆಗಳು ಸಲ್ಲುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB. ಈ ಸರಿ ಕಪ್ ನಮ್ಮದೇ.
ಇದು Asianet news network ಪ್ರಸ್ತುತಿ.